3 ಕಡಿಮೆ 9 ಕೋಟಿ ಮುನಿ ಮಹಾರಾಜೋं की ಅಹಿಂಸಾ ಪರಮ ಧರ್ಮಕ್ಕೆ.
ಜೈ ಬೋಲೋ ಪ್ರಸಂಗ ಸಾಗರ ಮುನಿ ಮಹಾರಾಜ್.
ದೀಪಾವಳಿ ಹಬ್ಬ ಇವತ್ತಿಂದ ಮನ್ನಿಂದ ನಡೆದಿದೆ. ದೀಪಾವಳಿ ಹಬ್ಬದಲ್ಲಿ ಎಲ್ಲ ಪರಿವಾರ ಸೇರಿಕೊಂಡು, ತಮ್ಮ ಕುಟುಂಬ ಎಲ್ಲ ಸೇರಿಕೊಂಡು, ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ, ತಾಯಿ, ಅತ್ತಿಗೆ, ಸೊಸೆ ಎಲ್ಲರೂ ಪೂರ್ವ ಪರಿವಾರನೆಲ್ಲ ಸೇರಿಕೊಂಡು ಅಂಗಡಿಗೆ ಹೋಗಿ ಬಟ್ಟೆ ಖರೀದಿಸ್ತಾರೆ. ಬಟ್ಟೆ ಹೊಸ ಹೊಸ ಬಟ್ಟೆಯನ್ನು ಹುಡುಗರು ಉಟ್ಕೊಂಡು ಮನೆಯಲ್ಲಿ ತಮ್ಮ ಮನೆಯಲ್ಲಿ ಸಿಹಿ ಊಟ ಮಾಡ್ತಾರೆ. ಮನೆಯಲ್ಲಿ ತಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಆಗಲಿ ಆ ಅಂಗಣದಲ್ಲಿ ಆಗಲಿ ದೀಪನ ಹಚ್ಚಿ ದೀಪಾವಳಿನ ಹಬ್ಬ ಮಾಡ್ತಾರೆ. ಎಲ್ಲರ ಮನೆಯಲ್ಲಿ ನಡೀತಾ ಇತ್ತು. ಒಂದು ಘಟನಾ ಆಯ್ತು, ನಿಮಗೆ ಘಟನಾ ಹೇಳ್ತೇನೆ ಮಹಾನ್ ಬಂಧುಗಳೇ. ಈ ಮಾತನ್ನು ಎಲ್ಲರಿಗೂ ನೀವು ಶೇರ್ ಮಾಡಬೇಕು. ಇವತ್ತು ದೀಪಾವಳಿಗೆ ನಾನು ಒಂದು ಚಿಕ್ಕ ಒಂದು ಸಂದೇಶ ಕೊಡಲಿಕ್ಕೆ ತಯಾರಾಗಿದ್ದೇನೆ. ಇಡೀ ಜಗತ್ತಿನಲ್ಲಿ ಎಲ್ಲೆಲ್ಲಿ ಭಾರತ ದೇಶದವರು ಅಲ್ಲಲ್ಲಿ ತಮ್ಮ ಮನೆಯಲ್ಲಿ ಹಬ್ಬನ ಆಚರಣೆ ಮಾಡ್ತಾರೆ. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ದೀಪನ ಹಚ್ಚೋದು, ಆರತಿ ಬೆಳಗೋದು, ದೇವರ ಪೂಜೆ ಮಾಡೋದು, ಲಕ್ಷ್ಮೀ ಪೂಜೆ ಮಾಡೋದು, ದೇವರನ್ನ ಪೂಜೆ ಮಾಡೋದು ಎಲ್ಲ ಮಾಡ್ತಾರೆ. ಬಂದಂತ ಭಕ್ತಾದಿಗಳಿಗೂ ಕೂಡ ಮನೆಯಲ್ಲಿ ಇರುವಂತ ಅತಿಥಿಗಳಿಗೂ ಪೇಡೆ ಕೊಡೋದು, ಸಿಹಿ ಸ್ವೀಟ್ ಕೊಡೋದು ಎಲ್ಲಾನು ಚಾಲು ಇರ್ತದೆ. ಹಾಗೆ ಒಂದು ಮನೆ ಎಲ್ಲರ ಮನೆಯಲ್ಲಿ ನಡೀತಾ ಇತ್ತು. ನಡೆಯುವ ಸಮಯದಲ್ಲಿ ಅಲ್ಲಿ ಒಂದು ಪಕ್ಕಕ್ಕೊಂದು ಹುಡುಗ ನೋಡ್ತಾ ಇದ್ದ. ಅವ್ರ ಮನೆಯಲ್ಲಿ ಹಬ್ಬಿತ್ತು, ತಾಯಿನೂ ಕೂಡ ಸ್ವೀಟ್ ಕೊಡ್ತಾ ಇದ್ದಾಳೆ, ದೀಪನ ಹಚ್ತಾ ಇದ್ದಾಳೆ. ಆ ಹುಡುಗ ಎಲ್ಲರ ಮನೆಗೆ ಹೋಗ್ತಾ ಇದ್ದ. ಆ ಮನೆಯಲ್ಲಿ ಹೋಗ್ತಿರುವಾಗ ಆ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಹೋಗುವಾಗ ಒಂದು ದೃಷ್ಟಿ ಆ ಒಂದು ಹೆಣ್ಣು ಮಗಳ ಮೇಲೆ ನೋಡ್ತಾನು. ಎಲ್ಲರ ಮನೆಯಲ್ಲಿ ದೀಪ ಇದೆ, ಎಲ್ಲರ ಮನೆಯಲ್ಲಿ ಖುಷಿ ಇದೆ, ಆನಂದ ಇದೆ, ಎಲ್ಲರ ಮನೆಯಲ್ಲಿ ಮುಂದೆ ಬೆಳಕಿದೆ, ಜಗಮಜಗ ಮಿಂಚ್ತಾ ಇದೆ. ಆದ್ರೆ ಈ ಮನೆಯಲ್ಲಿ ಯಾಕೆ ಮಿಂಚ್ತಾ ಇಲ್ಲ? ಈ ಕಾಕಿ ಮನೆಯಲ್ಲಿ ಯಾಕೆ ಬೆಳಕಿಲ್ಲ? ಯಾಕಿಲ್ಲ? ಎಲ್ಲರ ಮನೆ ಮುಂದೆ ರಂಗೋಲಿ ಇದೆ, ದೀಪ ಇದೆ, ಎಲ್ಲರ ಮನೆಯಲ್ಲಿ ಖುಷಿ ಇದೆ, ಆನಂದಿತವಾಗಿದ್ದಾರೆ. ಆದ್ರೆ ಈ ಮನೆಯಲ್ಲಿ ಕತ್ಲೆ ಕತ್ಲೆ ಅದೇ ಯಾಕೆ? ಏನ್ ಕಾರಣ? ಏನಿದು ಆಗಿದ್ದ ಘಟನಾ? ಯಾಕೆ ಈ ಮನೆಯೊಳಗೆ ಇರುವ ಹೆಣ್ಣು ಮಗಳು ಅಂದ್ರೆ ಕಾಕಿ ಮಂಕನಾಗಿ ಕೂತ್ಕೊಂಡಿದ್ದ ಕಾರಣ ಏನು?
ಅವನಲ್ಲಿ ಜಿಜ್ಞಾಸ. ಅವನ ವಯಸ್ಸು ಎಷ್ಟಿತ್ತ ಆ ಹುಡುಗನ ವಯಸ್ಸು ಅಂದ್ರೆ ಏನೋ ಒಂದು 11 ವರ್ಷದ ಹುಡುಗಿತ್ತ. 11 ವರ್ಷದ ಹುಡುಗ ವಿಚಾರ ಮಾಡ್ತಾ ಇದ್ರೆ ಎಲ್ಲರ ಮನೆಯಲ್ಲಿ ಬೆಳಕಿದೆ, ಈ ಕಾಕಿ ಮನೆಯಲ್ಲಿ ಬೆಳಕಿಲ್ಲ ಯಾಕೆ? ಆ ಹುಡುಗ 11 ವರ್ಷದ ಹುಡುಗ ಮನೆಗೆ ಹೋಗ್ತಾನೆ. ಮನೆಗಡೆ ಒಳಗಡೆ ಹೋಗಿ ಕೈಕಾಲು ಮುಖ ತಕೊಂಡು ಅಮ್ಮನ ಹತ್ರ ಹೋಗ್ತಾನೆ. ಅಮ್ಮ, ಯಾಕೆ ಕಂದ? ತಾಯಿ ಕೇಳ್ತಾಳೆ, ಯಾಕೆ ಕಂದ, ಏನಾಯ್ತು? ಅಮ್ಮ, ನಾನೊಂದು ಜಿಜ್ಞಾಸೆ ಇದೆ, ನನ್ನಲ್ಲಿ ಒಂದು ಪ್ರಶ್ನೆ ಇದೆ ಅಮ್ಮ. ಏನಪ್ಪ ನಿನ್ನ ಪ್ರಶ್ನೆ? ಏನಿಲ್ಲಮ್ಮ, ಎಲ್ಲರೂ ಮನೆಯಲ್ಲಿ ನಾನು ಹೋಗಿದ್ದೆ, ಲಕ್ಷ್ಮೀ ಪೂಜೆ ಮಾಡ್ತಿದ್ದಾರೆ, ಮನೆಯಲ್ಲಿ ದೀಪ ಇದೆ, ಆನಂದಿತವಾಗಿದ್ದಾರೆ, ಪರಿವಾರ ಎಲ್ಲ ಸೇರಿದಾರು. ಹಾಗೆ ನಮ್ಮ ಮನೆಯಲ್ಲಿ ಕೂಡ ಅಣ್ಣ ತಂಗಿ ಎಲ್ಲರೂ ಸೇರ್ಕೊಂಡು ನಾವು ಪೂಜೆ ಮಾಡ್ತಿದ್ದೀವಿ, ದೀಪ ಹಚ್ತಿದ್ದೇವೆ, ದೀಪಾವಳಿ ಹಬ್ಬನ ವಿಜೃಂಭಣೆಯಿಂದ ಸಂಭ್ರಮ ನಡೆದಿದೆ, ಹಬ್ಬನ ನಡೆದಿದೆ. ಆದ್ರೆ ಒಂದು ಮನೆಯಲ್ಲಿ ಇಲ್ಲ, ಆದ್ರೆ ಅಲ್ಲಿ ಕಾಕಿ ಮನೆಯಲ್ಲಿ ಕತ್ಲ ಕತ್ಲ ಕಾಣ್ತಾ ಇದೆ ಅಮ್ಮ, ಏನು ಕಾರಣ? ತಾಯಿ ಆ ಮಗುನ ಮಾತು ಕೇಳಿದ್ಮೇಲೆ ಸ್ತಬ್ಧ ಆಗ್ತಾಳೆ, ಮೌನ ಆಗ್ತಾಳೆ. ಅಮ್ಮ, ನಾ ಕೇಳಿದ ಏನಾದ್ರೂ ಪ್ರಶ್ನೆದಲ್ಲಿ ಏನಾದ್ರೂ ತಪ್ಪಿದೆ? ಇಲ್ಲ ಮಗನೇ. ಮತ್ತೆ ಯಾಕೆ ಮೌನ ಆದೆ ನೀನು, ಮಂಕನಾಗಿದೆ, ಯಾಕೆ ಸ್ತಬ್ಧ ಆದೆ ನೀನು? ಇಲ್ಲಿ ಮಗನೇ, ಇಲ್ಲಿ ಕೇಳ್ತಾ ಇದ್ದ ಪ್ರಶ್ನೆಗೆ ನಾನು ಹೇಗೆ ಉತ್ತರ ಕೊಡ್ಲಿ ಅಂತ ವಿಚಾರ ಮಾಡ್ತಾ ಇದ್ದೇನೆ. ಹೇಳಮ್ಮ, ನಾನು ಒಂದು ನಿಮ್ಮ ಪುತ್ರ ಇದ್ದೇನೆ, ನನಗೆ ಹೇಳ್ಬೇಕು ನೀನು. ಆ ಮನೇಲಿ ಯಾಕೆ ಬೆಳಕಿಲ್ಲ, ಯಾಕೆ ಅವ್ರ ಮನೇಲಿ ದೀಪ ಹಚ್ತಾ ಇಲ್ಲ, ಯಾಕೆ ಅವ್ರ ಮನೇಲಿ ಒಂದು ಜನದಟ್ಟಣೆ ಇಲ್ಲ, ಸಂಭ್ರಮ ಯಾಕಿಲ್ಲ? ಆ ಪ್ರಶ್ನೆಗೆ ಉತ್ತರ ಕೊಡು ತಾಯಿ. ಅವಾಗ ತಾಯಿ ಹೇಳ್ತಾಳೆ, ಮಗನೇ, ನೀನು ಏನು ಪ್ರಶ್ನೆ ಕೇಳ್ತಿದ್ರೆ ಈ ಇಡೀ ಊರಲ್ಲಿ ಭಾರತ ದೇಶದಲ್ಲಿ ಹೇಗೆ ಮನೆಯಲ್ಲಿ ದೀಪಗಳನ್ನು ಹಚ್ಚಿ ಆಚರಣೆ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರಲ್ಲ, ಸಂಭ್ರಮ ಮಾಡ್ತಾ ಇದ್ದಾರಲ್ಲ, ಹಾಗೆ ಅವ್ರ ಮನೆಯಲ್ಲಿ ನಡೀತಾ ಇತ್ತು ಒಂದು 2 ವರ್ಷದ ಹಿಂದ. ಈಗ 2 ವರ್ಷದಿಂದ ಈ ತರ ಆಗ್ತಾ ಇದೆ. ಯಾಕೆಂದ್ರೆ ಹೌದಮ್ಮ, ನಾನು ನೋಡಿದೆ, ಈ ಮನೆಯಲ್ಲಿ ಒಂದು ಬೆಳಕಿಲ್ಲ, 2 ವರ್ಷದಿಂದ ನಾನು ನೋಡ್ತಾ ಇದ್ದೇನೆ. ಯಾಕಂದ್ರೆ ನಿನ್ನ ಹಾಗೆ ಒಬ್ಬ ಮಗ ಅವ್ರ ಮನೆಯಲ್ಲಿ ಇದ್ದ, ನಿನ್ನ ಹಾಗೆ ಒಬ್ಬ ಮಗ ಇದ್ದ ಅವ್ರ ಮನೆಯಲ್ಲಿ. ಅವನು ದೀಪಾವಳಿ ಹಬ್ಬದಲ್ಲಿ ದೀಪನ ಹಚ್ಚಿ ಆಚರಣೆ ಮಾಡ್ತಾ ಇದ್ದ, ವಿಜೃಂಭಣೆಯಿಂದ ಸಂಭ್ರಮ ಮಾಡ್ತಿದ್ರು, ಎಲ್ಲ ಕೂಡ್ಕೊಂಡಿದ್ರು. ಒಂದಿನ ಆ ಹುಡುಗ ಪಟಾಕಿ ಆರಿಸ್ಲಿಕ್ಕೆ ಹೋದ. ಆ ಹುಡುಗ ಪಟಾಕಿ ಆರಿಸ್ಲಿಕ್ಕೆ ಹೋದ, ಪಟಾಕಿಗಳನ್ನು ಆರಿಸ್ಲಿಕ್ಕೆ ಹೋದ. ಓಡಿ ಹೋಗೋ ಸಮಯದಲ್ಲಿ ಅವನಿಗೆ ಆ ಬೆಂಕಿ ತಾಗಿತ್ತು, ಸುಟ್ಕೊಂಡು ಸತ್ತು ಹೋದ ಮಗ.
ಆ ಮಗ ಸತ್ತೋದ. ಆ ತಾಯಿ ಆ ಮಗುನ ಕಳ್ಕೊಂಡಿದ್ದಕ್ಕೆ ಅಷ್ಟೇ ಅಲ್ಲ ಮಗನೇ, ಅವರು ತನ್ನ ಗಂಡನನ್ನು ಕಳ್ಕೊಂಡಿದ್ದಾಳೆ, ಗಂಡನೂ ಇಲ್ಲ ಮತ್ತು ಮಗನೂ ಇಲ್ಲ. ಅದಕ್ಕೋಸ್ಕರ ಆಕಿ ಹೇಗೆ ಮಾಡಬೇಕು ಹಬ್ಬನ, ಅದಕ್ಕೋಸ್ಕರ ಮಂಕನಾಗಿ ಕುಳಿತುಕೊಂಡಿದ್ದಾಳೆ. ಗಂಡನೂ ಇಲ್ಲ ಮಗನೂ ಇಲ್ಲ, ಹೇಗೆ ಮಗನ ಕಳ್ಕೊಂಡಲ್ಲಿ ದುಃಖದಲ್ಲಿ, ಗಂಡನ ಕಳ್ಕೋದಲ್ಲಿ ಕೂಡ ದುಃಖದಲ್ಲಿ ವೇದನಾದಲ್ಲಿ ಅವಳು ಹೇಗೆ ದೀಪಾವಳಿ ಹಬ್ಬನ ಮಾಡ್ತಾಳೆ ಹೇಳ ಮಗ. ಅವಾಗ ತಾಯಿ ಮಾತು ಕೇಳಿದ ಮೇಲೆ ಆ ಮಗ ಹೇಳ್ತಾನಮ್ಮ, ಅವನಿಗೆ ಮಗ ಇಲ್ಲ ಅಂತ ಹೇಳ್ತಿದ್ಯಾ, ಗಂಡು ಇಲ್ಲ ಅಂತ ಹೇಳ್ತಿದ್ಯಾ, ಆದ್ರೆ ಇವತ್ತು ನಿನ್ನ ಈ ಮಗ ಈ ಸಮಯದಲ್ಲಿ ಒಂದು ನಿವೇದನೆ ಮಾಡ್ತಾನೆ, ಆ ನಿವೇದನೆಯಲ್ಲಿ ಸ್ವೀಕಾರ ಮಾಡಿ ನನಗೆ ಆಶೀರ್ವಾದ ಮಾಡಬೇಕು ಅಮ್ಮ. ಏನು ಮಗ, 11 ವರ್ಷದ ಮಗ ಹೇಳ್ತಾ ಇದೆ ಮಹಾನುಬಂಧುಗಳೇ, 11 ವರ್ಷದ ಒಂದು ಮಗು ಹೇಳ್ತಾ ಇದೆ, ಅಮ್ಮ ನಾನು ನಿನಗೊಂದು ನಿವೇದನೆ ಮಾಡ್ತಾ ಇದ್ದೀನಿ, ಒಂದು ನಾನು ವರದಾನ ಕೇಳ್ತಾ ಇದ್ದೀನಿ, ನನಗೆ ಏನ್ ಬೇಕಾದ್ರೆ ವರದಾನದಲ್ಲಿ ನನಗೆ ಯಾವುದು ಸ್ವೀಟ್ ಬೇಕಾಗಿಲ್ಲ, ಪೇಡೆ ಬೇಕಾಗಿಲ್ಲ, ನನಗೇನ್ ಬೇಕಾಗಿಲ್ಲ. ಎಲ್ಲರ ಮನೆಯಲ್ಲಿ ಬೆಳಕಿದೆ, ಎಲ್ಲರ ಮನೆಯಲ್ಲಿ ಸಂಭ್ರಮ ಇದೆ, ವಿಜೃಂಭಣೆಯಿಂದ ಹಬ್ಬನ ಆಚರಿಸ್ತಾ ಇದ್ದಾರೆ, ಆ ಮನೆಯಲ್ಲಿ ಕತ್ತ ಇದೆ ಅಂದ್ರೆ ನೀನು ಆದೇಶ ಮಾಡ ತಾಯಿ, ಆಶೀರ್ವಾದ ಕೊಡು, ಆ ಮನೆಗೆ ಹೋಗಿ ನಮ್ಮ ಮಗನಾಗಿ ಹೋಗಿ ಆ ಮನೆಯಲ್ಲಿ ದೀಪ ಹಚ್ತಾನೆ ತಾಯಿ ಅಂತ ಕೇಳ್ತಾನು. ಯಾರಾದ್ರೂ ಅವ್ರ ಮನೆಗೆ ಹೋಗಿ ನಮ್ಮ ಮಗನ ತರ ಹೋಗಿ ಮಗಾಗಿ ಹೋಗ್ಬೋದಾ? ತಾಯಿ ಹೇಳ್ತಾಳು, ಮಗನೇ ಇದಕ್ಕೆ ಯಾಕೆ ಸಂಕೋಚ ಮಾಡ್ಕೊತೀಯ, ಹೋಗು, ಆ ತಾಯಿಗೆ ಮಗುನಾಗಿ ನೀನು ಅವಳಿಗೆ ಖುಷಿ ಕೊಡು, ದೀಪನ ಹಚ್ಚು, ಆಚರಣೆ ಮಾಡು ಅಂತ. ಇವನು ಅಷ್ಟೇ ಬೇಕಾಗಿದ್ದು ಖುಷಿಯಾಗಿ ಓಡ್ತಾ ಇದ್ದ ಮಗ. ಓಡಿದ ಓಡಿದ ಆ ತಾಯಿ ಹತ್ರ ಹೋಗಿ, ಆ ಕಾಕಿ ಹತ್ರ ಹೋಗಿ, ಹೋಗೋ ಸಮಯದಲ್ಲಿ ತಾಯಿ ನಿಲ್ಲಿಸ್ತಾಳೆ, ಹೇ ಮಗನೇ ಕಂದ ನಿಲ್ಲು, ನಿಲ್ಲು ಮಗನೇ ನಿಲ್ಲು. ಅವಾಗ ಯಾಕಮ್ಮ ಏನಾಯ್ತು? ಅವಾಗ ತಾಯಿ ಕರೀತಾಳೆ, ಮಗನೇ ನೀನು ಹೊರಟಿದ್ಯಾ, ಒಳ್ಳೆ ಕೆಲಸ ಮಾಡ್ತಿದ್ಯಾ, ಒಳ್ಳೆದನ್ನ ಕೆಲಸ ಮಾಡ್ತಿದ್ಯಾ, ಕಾರ್ಯ ಮಾಡ್ತಿದ್ಯಾ, ಒಂದು ತಾಯಿಗೆ ತಬ್ಲಿ ಒಬ್ಬಳಿಗೆ ಕುತ್ಕೊಂಡಿದ್ದಾಳೆ, ಅದ್ರ ಮಗನಾಗಿ ಹೋಗ್ತಾ ಇದೀಯಾ, ಹಾಗೆ ಬರೀ ಕೈಲಿ ಆಗಿ ಹೋಗ್ಬೇಡ. ಎಲ್ಲರ ಮನೆಯಲ್ಲಿ ಮಕ್ಕಳು ಎಲ್ಲೆಲ್ಲಿಂದ ಸ್ವೀಟ್ ತರ್ತಾರೆ, ಸಿಹಿಗಳ ಪದಾರ್ಥಗಳು ತರ್ತಾರೆ, ನೀನು ಹಾಗೆ ಮಗನಾಗಿ ಹಾಗೆ ಹೋಗ್ಬೇಡ, ನೀನು ಒಂದು ಭಾರತ ದೇಶ ಪುತ್ರನಾಗಿ ಹೋಗ್ತೆ ಹೋಗು. ನಾನು ಮನೆಯಲ್ಲಿ ಲಡ್ಡು ಮಾಡಿದನ್ನಿ, ಸ್ವೀಟ್ಗಳು ಮಾಡಿದನ್ನಿ, ಅದನ್ನು ತಗೊಂಡು ಹೋಗಿ ಆ ತಾಯಿ ಹತ್ರ ಹೋಗು. ಅಷ್ಟೇ ಅಲ್ಲ, ದೀಪಗಳನ್ನು ತಗೊಂಡು ಹೋಗು. ತಾಯಿ ಹೇಳಿದ ಹಾಗೆ ಇವನೆಲ್ಲ ದೀಪನ ಹಣತೆಗಳನ್ನು ತಗೊಂಡು, ಆ ಹಣ್ಣು ಹಂಪಲಗಳನ್ನು ತಗೊಂಡು, ಸಿಹಿಗಳ ಪದಾರ್ಥಗಳನ್ನು ತಗೊಂಡು ಆ ತಾಯಿ ಹತ್ರ ಹೋಗ್ತಾನ. ಅಮ್ಮ, ಯಾರಪ್ಪ ನೀನು? ನಾನಮ್ಮ ಕಾಕಿ ಆದಿತ್ಯ. ನಾನು ಇವತ್ತು ನಿನ್ನ ಮನೆಯಲ್ಲಿ ಕತ್ತಲದ ನೋಡಿ ನನಗೆ ಸರಿ ಅನಿಸ್ಲಿಲ್ಲಮ್ಮ. ಇವತ್ತು ನಿನ್ನ ಮಗನಾಗಿ ನಾನು ನಿಂತಿದ್ದೀನಿ, ಇವತ್ತು ನೀ ಸ್ವೀಟ್ ತಿನ್ಬೇಕು, ಈ ಮನೇಲಿ ನಾನು ಇಬ್ಬರೇ ಇಷ್ಟೇ ತಾಯಿ ಮಗ ಆಗಿ ಈ ಮನೇಲಿ ಬೆಳಕು ಮಾಡೋಣ ತಾಯಿ, ನೀನೊಂದು ಸ್ವೀಕಾರ ಮಾಡ್ಲೇಬೇಕು. ಆ ತಾಯಿಗೆ ಕಳ್ಕೊ 2 ವರ್ಷದ ದುಃಖಿ ಇದ್ಲು ತಾಯಿ. ಆ ಆದಿತ್ಯ ನೋಡಿದಾಗೆ ಆ ನೋಡಿದ ತಕ್ಷಣ ಆ ಮಗನ ನೆನಪು ಬಂತು. ಆ ಲಿಂಗನವನ್ನೆಲ್ಲ ತಪ್ಪಿಕೊಂಡು, ಆಯ್ತ ಮಗನೇ ಬಾ ನನ್ನ ಜೊತೆಗೆ ಸಿಹಿ ಪದಾರ್ಥ ತಿಂದ್ಲು. ಮನೆ ಮನೆ ದೀಪ ಹಚ್ಚಿ ದೀಪಾವಳಿ ಹಬ್ಬ ಮಾಡಿದ್ರು. ಇದಕ್ಕಂತಾರೆ ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬ ಅಂತಂದ್ರೆ ನಾವು ಎಲ್ಲೆಲ್ಲೂ ಏನೇನೋ ಮಾಡ್ತೀವಿ, ಹೊಸ ಬಟ್ಟೆ ಖರೀದಿ ಮಾಡಿ ಬರ್ತಾ ಇದ್ದೀವಿ, ಪಟಾಕಿ ಹೊಡಿತಾ ಇದ್ದೇವಿ, ಎಲ್ಲೆಲ್ಲೂ ನಾವು ಏನೋ ಹಿಂಸೆ ಪರಿಸರನ ಹಾಳು ಮಾಡ್ತಾ ಇದ್ದೀವಿ. ಇದೆಲ್ಲ ದುಡ್ಡು ಖರ್ಚು ಮಾಡಿ ಸುಡೋದು ಅದು ದೀಪಾವಳಿ ಹಬ್ಬ ಅಲ್ಲ. ಯಾರ ಮನೆಯಲ್ಲಿ ದೀಪ ಇಲ್ಲ ಅಂದ್ಮೇಲೆ ಅವ್ರ ಮನೆಗೆ ಹೋಗಿ ದೀಪ ಹಚ್ಚಿ, ಕೇವಲ ದೀಪ ಹಚ್ಚಲ್ಲ, ಖುಷಿ ಒಂದು ಕೊಡಿ, ಆನಂದ ಕೊಡಿ, ಸಂತೋಷ ಕೊಡಿ. ಹೋಗಿ ಒಬ್ಬ ನೀನು ಒಬ್ಬ ಮನೆಯಾಗಿ ಮಗನಾಗಿ ಹೋಗಿ. ಒಬ್ಬೊಬ್ಬರ ಮನೆಯಲ್ಲಿ ಎಷ್ಟೋ ಬೆಳಕಿರ್ತದೆ, ಸಿಹಿ ಪದಾರ್ಥ ಇರ್ತದೆ, ಬಟ್ಟೆ ತಂದಿರ್ತಾರೆ. ಆದ್ರೆ ಒಬ್ಬ ಬಡವರ ಮನೆಯಲ್ಲಿ ಏನಿಲ್ಲ, ಬೆಳಕಿರ್ಲಿಲ್ಲ, ಹೊಸ ಬಟ್ಟೆ ಇಲ್ಲ. ಅದಕ್ಕೆ ನಾ ಶ್ರೀಮಂತರಿಗೆ ಜನರಿಗೆ ಹೇಳ್ತಾ ಇದ್ದೇನೆ, ನಾನು ಇಲ್ಲಿ ಕುಳಿತುಕೊಂಡು ಮಾತನಾಡ್ತಾರೆ ಈ ದೀಪಾವಳಿ ಹಬ್ಬ ಸಂಭ್ರಮದಲ್ಲಿ ಒಂದೇ ಕರ್ನಾಟಕವರು ಒಂದು ಸಂದೇಶ ಕೊಡ್ತಾನೆ. ಇದು ಕೇವಲ ಮಾತ್ರ ಜೈನರಿಗೆ ಅಲ್ಲ, ಹಿಂದೂ ಇರ್ಲಿ, ಬ್ರಾಹ್ಮಣರಿರ್ಲಿ, ಯಾವುದೇ ಧರ್ಮದ ಕೋಮದರಿರ್ಲಿ, ಇವತ್ತು ದೀಪಾವಳಿ ಹಬ್ಬನ ಆಚರಿಸೋ ಸಮಯದಲ್ಲಿ ನಿನ್ನ ಮನೆಯಲ್ಲಿ ನಿನಗೆ ಇಷ್ಟು ತುಂಬಾ ವಿಜೃಂಭಣೆ ಮಾಡ್ತಿರುವಾಗ ಸ್ವಲ್ಪ ಕಣ್ಣು ತೆರೆದು ನೋಡು, ನಿಮ್ಮ ಸಮಾಜದಲ್ಲಿ ಯಾರಾದ್ರೂ ಬಡವರು ಇದಾರ, ಅವರಲ್ಲಿ ಶಕ್ತಿ ಉಂಟಾ, ಹೋಗಿ ಕೇಳು. ನಿನಗೇನಾದ್ರೂ ತೊಂದರೆ ಇದೆಯಾ? ನಿನ್ನ ಮನೆಯಲ್ಲಿ 1000 ದೀಪ ಹಚ್ಚೋ ಬದಲು ಇನ್ನೊಂದು ಪಕ್ಕದ ಮನೆಗೆ 100 ದೀಪ ಹಚ್ಚು, ಅದೇ ದೀಪಾವಳಿ ಹಬ್ಬ ಆಗ್ತದೆ. ಹೋಗು ನೋಡು ಕೇಳು. ನಿಮ್ ಮನೆಯಲ್ಲಿ ಎಲ್ಲರೂ ಬಂಧು ಬಳಗನ ಕರೆಸ್ತಿದ್ಯಾ ಅಂದ್ಮೇಲೆ ಅವ್ರನ್ನು ಕೂಡ ಕರೆಸು, ಕರಿ, ಹೋಗಿ ಅವ್ರ ಮನೆಯಲ್ಲಿ ಹಬ್ಬ ಆಚರಣೆ ಮಾಡು. ನಿನ್ನ ಮನೆಯಲ್ಲಿ ಅವ್ರ ಮನೆಯಲ್ಲಿ ಹೋಗಿ ದೀಪ ಹಚ್ಚು. ಇದಕ್ಕಂತಾರೆ ದೀಪಾವಳಿ ಹಬ್ಬ ಅಂತಾರೆ. ಮಹಾನ್ ಬಂಧುಗಳೇ, ಎಲ್ಲೆಲ್ಲೂ ನಾವು ದುಡ್ಡು ಖರ್ಚುಗಳು ಮಾಡ್ತಾ ಇದ್ದೇವೆ, ಹಣ ವ್ಯರ್ಥ ಮಾಡ್ತಾ ಇದ್ದೇವೆ. ಭಗವಾನ್ ಇದನ್ನು ಸ್ವೀಕಾರ ಮಾಡೋದಿಲ್ಲ. ಭಗವಾನ್ ಮಂದಿರದಲ್ಲಿ ದೀಪ ಹಚ್ಚೋದ್ರಿಂದ ನಿನ್ನ ಕಲ್ಯಾಣ ಆಗ್ತದೆ ಅನ್ನೋ ಗ್ಯಾರಂಟಿ ಇಲ್ಲ. ಇನ್ನೊಬ್ಬರು ಬಡವರ ಮನೆಯಲ್ಲಿ ಹೋಗಿ ಯಾರ ಕತ್ತದ ಮನೆ ಇದೆಯಲ್ಲ ಒಂದು ದೀಪ ಹಚ್ಚು, ಅದೇ ತೀರ್ಥಂಕರಿಗೆ ದೀಪ ಹಚ್ಚದ ಇಷ್ಟ ಫಲ ಸಿಗ್ತದೆ. ದೀಪ ಹಚ್ಚು, ಒಬ್ಬ ತಾಯಿಗೆ ಮಗ ಆಗಿ ಹೋಗು. ಅವ್ರ ಮನೇಲಿ ಏನಿದೆ ಚಿಂತನೆ ಮಾಡು. ಅವರು ನಿನ್ನ ಹಾಗೆಲ್ಲ. ಒಂದ್ಸಲ ನಿನ್ನ ಮಕ್ಕಳಿಗೆಲ್ಲ ಚಂದ ಚಂದ ಬಟ್ಟೆ ತರ್ತೀರಾ, ಬಂಗಾರ ತರ್ತೀರಾ, ಚಿನ್ನ ಬೆಳ್ಳಿ ತರ್ತೀರಾ. ಒಂದು ಸಲ ಹೋಗಿ ಬಡಬರ ಮನೇಲಿ ಹೆಣ್ಣು ಮಗಳನ್ನ ಕೇಳು, ಆ ಮಕ್ಕಳನ್ನ ಕೇಳು, ನಿನ್ನ ಅಪ್ಪ ಅಮ್ಮ ಇಲ್ಲ ಅಂತಂದ್ರೆ ನಾನು ನಿನಗೆ ಬಟ್ಟೆ ಕೊಡಿಸ್ತೇನೆ, ನಾನು ನಿನಗೆ ಚಿನ್ನ ಅದೇ ತಂದು ಕೊಡ್ತೇನೆ. ಯಾರಾದ್ರೂ ದೊಡ್ಡ ಮನುಷ್ಯ ಈತನ ಭಾವನೆ ಮಾಡಿದನ, ವಿಚಾರ ಮಾಡಿದನ? ಇಲ್ಲ.
ಅದಕ್ಕೆ ಮಹಾನ್ ಬಂಧುಗಳೇ, ಒಬ್ಬ ಜೈನ್ ಮುನಿ, ದಿಗಂಬರ ಜೈನ್ ಸಂತ ಮುನಿ ಪ್ರಸಂಗ ಸಾಗರ್, ನಾನು ಆಚಾರ್ಯ ಶ್ರೀ ಪುಷ್ಪದಂತ ಸಾಗರ ಶಿಷ್ಯ. ಒಬ್ಬ ದಿಗಂಬರ ಜೈನ್ ಸಾಧು, ಒಂದು ಭಾವನೆ ಇದೆ, ಒಂದು ವಿಚಾರ ಇದೆ. ಆದ್ರೆ ನನ್ನಲ್ಲಿ ಮೈ ಮೇಲೆ ಬಟ್ಟೆ ಇಲ್ಲ, ಆದ್ರೆ ನಂದೊಂದು ಮರ್ಯಾದ. ಹಾಗಾದ್ರೆ ಏನಾದ್ರೂ ನನ್ನಲ್ಲಿ ಸಾಧನೆ ಇತ್ತಂದ್ರೆ ನಾನು ಏನ್ ಬೇಕಾದ ಮಾಡ್ತಿದ್ದೆ. ಹೋಗಿ ನೀವು ದೊಡ್ಡ ದೊಡ್ಡ ಸಿಟಿ ಒಳಗೆ, ಪ್ಯಾಟಿ ಒಳಗೆ ಇರ್ಬೋದು ನೀವೆಲ್ಲ ಜನ, ಹೋಗಿ ಒಂದೊಂದು ಹಳ್ಳಿಯಲ್ಲಿ ಹೋಗಿ ಯಾರಲ್ಲಿ ಮನೆಯಲ್ಲಿ ದೀಪ ಇಲ್ಲೋ, ಯಾರಲ್ಲಿ ಮನೆಯಲ್ಲಿ ಬಟ್ಟೆ ಇಲ್ಲೋ ಅವರಿಗೆ ವಿಚಾರಿಸಿ ನಿನಗೇನ್ ಬೇಕು, ದೀಪಾವಳಿ ಹಬ್ಬ ಮಾಡೋದು ಸಾರ್ಥಕತೆ. ಮಾನವನುಡಿ ಆಶೀರ್ವಾದ. ನಾ ಇಷ್ಟೇ ಒಂದು ನಿವೇದನ ಕೇಳ್ಕೊಳ್ಳೋದು ಎಲ್ಲರನ್ನು, ಯಾವುದೇ ಧರ್ಮದವರಾಗಲಿ, ಈ ದೀಪಾವಳಿ ಹಬ್ಬ ಕೇವಲ ಮಾತ್ರ ಮನೆಗೆ ಸೀಮಿತ ಆಗಿರಬಾರ್ದು, ಇನ್ನೊಂದು ಮನೆಗೆ ಬೆಳಕಾಗಿ ಹೋಗು. ದಿಲ್ಲೋ ಸೆ ದೂರಿಯಾ ಮಿಟಾತೆ ಜಾಯಿಯೇ, ಅಂಧೇರೋं में दिए जलाते जाइए, दिलों से दूरियां मिटाते जाइए, अंधेरों में दिए जलाते जाइए। ಮನಸ್ಸುಗಳಿಂದ ವೈರತ್ವನ್ನ ಸುಟ್ಟು ದೂರ ಮಾಡಿ, ಅವನ್ನೆಲ್ಲ ವೈರತ್ವ ವೈಮನಸ್ಸುಗಳನ್ನ ದೂರ ಮಾಡಿ. ಈ ದೀಪಾವಳಿಗೆ ಒಂದೇ ಆಶೀರ್ವಾದ ನಿಮ್ಗೆಲ್ಲರಿಗೂ. ನಿಮ್ಮ ಮನಸ್ಸೊಳಗಿರಿಂದ ವೈರತ್ವನಾಗಲಿ, ಮನಸ್ತಾಪ ಆಗಿದ್ರದು ಯಾರ್ದೋ ನಿಮ್ಮ ಮನೆಯಲ್ಲಿ ಆಗಲಿ, ಅಕ್ಕಪಕ್ಕದ ಮನೆ ಆಗಲಿ, ಯಾರ್ದೋ ಜೊತೆಗೆ ನಿಮ್ಮದು ಒಡನಾಟದಲ್ಲಿ ಮಾತುಕತೆ ಬಿಟ್ಟಿದ್ರೆ ಅದನ್ನೆಲ್ಲ ಮುರಿದು ಒಂದು ದೂರ ಮಾಡಿ ಎಲ್ಲರ ಮನೆಗೆ ಕತ್ತಲದ ಮನೆಯಲ್ಲಿ ದೀಪ ಆಗಿ ಹೋಗು. ಇದೇ ದೀಪಾವಳಿ ಹಬ್ಬ, ಇದೇ ದೀಪಾವಳಿ ಹಬ್ಬ. ಎಲ್ಲರಿಗೂ ಆಶೀರ್ವಾದ. ಮಾನಬಂಧುಗಳೇ, ಭಗವಾನ್ ಮಹಾವೀರ್ ಸ್ವಾಮಿ ನಿರ್ವಾಣ ಹೋಗ್ಬೇಕಾದ್ರೆ ಅವರು ಒಂದೇ ಸಂದೇಶ ಕೊಟ್ಟಿದ್ದಾರೆ, ಬದುಕು ಮತ್ತು ಬದುಕಲು ಬಿಡು ಅಂತ ಹೇಳಿದ್ದಾರೆ. ನೀನು ಬದುಕು ಮತ್ತು ಇನ್ನೊಬ್ಬರನ್ನು ಬದುಕಲು ಬಿಡು. ಜೈನ ಶಾಸ್ತ್ರದಲ್ಲಿ, ಜೈನ ದರ್ಶನದಲ್ಲಿ 24 ತೀರ್ಥಂಕರದಲ್ಲಿ ಅಂತಿಮ ತೀರ್ಥಂಕರ ಭಗವಾನ್ ಮಹಾವೀರ್ ಸ್ವಾಮಿಗಿಂತ ಮುಂಚಿನ ಕೊಡು ಆದಿ ನಾಥ್ ಭಗವಾನ್ ಆಗಿದ್ರು. ಅವರು ಇದೇ ಮಾತು ಹೇಳ್ತಾರೆ, ನೀನು ಬದುಕು ಇನ್ನೊಬ್ರು ಬದುಕಲು ಬಿಡು ಅಂತ ಹೇಳಿದ್ರು. ಎಷ್ಟೋ ಕೋಟಿಗಟ್ಟಲೆ ಹಿಂದಗಡೆ. ದೀಪಾವಳಿ ಹಬ್ಬ ಆಗಲಿ, ಎಲ್ಲರಿಗೂ ನನ್ನ ಆಶೀರ್ವಾದ. ನೀನು ಬದುಕು, ಇನ್ನೊಬ್ರು ಬದುಕಲಿ ಬಿಡು. ಇದೇ ದೀಪಾವಳಿ ಹಬ್ಬ. ಯಾರ ಮನೆಯಲ್ಲಿ ಕತ್ತದಂತ ಇದೆ ಆ ಮನೆಗೆ ಹೋಗಿ ದೀಪನ ಹಚ್ಚಿ, ಯಾರ ಮನೆಯಲ್ಲಿ ಊಟಕ್ಕೆ ಇಲ್ಲೋ ಅವ್ರಿಗೆ ಹತ್ರ ಕರೀರಿ ಮನೆಗೆ, ನಮ್ಮ ಮನೆಗೆ ಬನ್ನಿ ಊಟಕ್ಕೆ.
ಕರೆದಿ ಸ್ವಾಗತ ಮಾಡಿ. ಕೇವಲ ಅವರನ್ನ ಅವ್ರ ಮನೆ ಇವ್ರವ್ರ ಮನೆ ಅಂತಲ್ಲ, ಅವರು ನಮ್ಮ ಪರಿವಾರದಂತ ತಿಳ್ಕೊಂಡು ಇವತ್ತಿನ ಸಂಜೆಗೆ ಹೇಳ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲಿ ಖುಷಿ ಆನಂದ ಆಗಲಿ, ಖುಷಿ ಆನಂದ ಭರ್ಪೂರ್ ಆಗಲಿ. ಈ ದೀಪಾವಳಿ ಹಬ್ಬದಲ್ಲಿ ಯಾರಿಗೂ ಕಷ್ಟ ಬರಬಾರ್ದು, ದುಃಖಿ ಆಗಬಾರ್ದು. ಯಾರ ಮನೆಯಲ್ಲಿ ದೀಪ ಹಚ್ಚಲಿ, ಅವರು ಹೇಗೆ ಆತ್ಮದ ಒಂದು ದೀಪ ಹಚ್ಚೋದ್ರಿಂದ ಕತ್ಲು ಓಡಿ ಹೋಗುತ್ತದೆ, ಹಾಗೆ ನಾವು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರವನ್ನು ಧ್ಯಾನ ಮಾಡಿಕೊಂಡು ಪರಮಾತ್ಮನ ಸ್ಮರಣೆ ಮಾಡ್ತಾ ಹೋದ್ರೆ, ಧ್ಯಾನ ಮಾಡ್ತಾ ಹೋದ್ರೆ ನಮ್ಮ ಅಂಧಕಾರ ಕರ್ಮಗಳು ಕೂಡ ಸುಟ್ಟು ಬೂದಿಯಾಗಲಿ, ಹಾಗೆ ನಮ್ಮ ಆತ್ಮ ಪ್ರಕಾಶ ಉಜ್ವಲ ಆಗಲಿ ಅಂತಂದು ಭಾವಿಸ್ಕೊಂಡು ದೀಪಾವಳಿ ಹಬ್ಬ ಮಾಡ್ರಿ. ನನ್ನೆಲ್ಲ ಆಶೀರ್ವಾದ. ಜೈ ಬಲು ಗೊಮಟೇಶ್ ಬಾಹುಬಲಿ ಭಗವಾನ್ ಕಿ. ಎಲ್ಲ ಧರ್ಮದವರಿಗೂ, ಹಿಂದೂ ಆಗಲಿ, ಜೈನರಾಗಲಿ, ಬ್ರಾಹ್ಮಣ ಆಗಲಿ, ಎಲ್ಲ ಧರ್ಮದವರಿಗೂ ಕೂಡ ನನ್ನ ಆಶೀರ್ವಾದ ಇದೆ. ಈ ದೀಪಾವಳಿ ಹಬ್ಬನ ಇನ್ನೊಬ್ಬರಿಗೆ ದೀಪನ ಹಚ್ಚಲಿಕ್ಕೆ ಹೋಗಿ ಅವರನ್ನ ಖುಷಿಯನ್ನು ಕರೆ, ಅದೇ ದೀಪಾವಳಿ ಹಬ್ಬ ಅಂತ ನನ್ನ ಆಶೀರ್ವಾದ. ಜೈ ಬಲು ಗೊಮಟೇಶ್ ಬಾಹುಬಲಿ ಭಗವಾನ್ ಕಿ ಜೈ. ಬಲು ಗೊಮಟೇಶ್ ಬಾಹುಬಲಿ ಭಗವಾನ್ ಕಿ. ಆಶೀರ್ವಾದ ಎಲ್ಲರಿಗೂ ಆಶೀರ್ವಾದ. ಪರಮಾತ್ಮ.